ತಣ್ಣಗಿದ್ದ ಶಿವಮೊಗ್ಗದಲ್ಲಿ ಮತ್ತೊಂದು ಭೀಕರ ಹತ್ಯೆ ನಡೆದಿದೆ. ಶಿವಮೊಗ್ಗ ತಾಲೂಕಿನ ದುಮ್ಮಳ್ಳಿ ಗ್ರಾಮದಲ್ಲಿ ಮಹಿಳೆಯ ಹತ್ಯೆಯಾಗಿದ್ದು, ಹಂತಕನ ದಾಳಿಯನ್ನ ಮಗ ತಪ್ಪಿಸಿಕೊಳ್ಳಲು ಮುಂದಾದಾಗ ತಾಯಿಗೆ ಲಾಂಗಿನ ಏಟು ಬಿದ್ದು ಕೊಲೆಯಾಗಿದೆ. ಕೊಲೆಯಾದ ಮಹಿಳೆಯನ್ನ ಗಂಗಮ್ಮ ಎಂದು ಗುರುತಿಸಲಾಗಿದೆ. ಕೊಲೆ ಮಾಡಿರುವ ವ್ಯಕ್ತಿಯನ್ನ ಹರೀಶ್ ನಾಯ್ಕ ಮತ್ತು ನಾಗೇಶ್ ನಾಯ್ಕ ಎಂದು ಆರೋಪಿಸಲಾಗಿದೆ. ಈ ಘಟನೆ ನಿನ್ನೆ ರಾತ್ರಿ ಹನ್ನೊಂದು ಗಂಟೆಯ ಸುಮಾರಿಗೆ ನಡೆದಿದೆ. ದುಮ್ಮಳ್ಳಿಯಲ್ಲಿ ಜೀವನ್ ಎಂಬಾತ ತನ್ನ ತಾಯಿ ಗಂಗಮ್ಮ, ಸಹೋದರ ಪುನೀತ್, ಅಜ್ಜಿ ನಾಗಮ್ಮನವರೊಂದಿಗೆ ವಾಸವಾಗಿದ್ದ. ಜೀವನ್ ಕಳೆದ ಎರಡು ವರ್ಷದ ಹಿಂದೆ ತನ್ನ ಚಿಕ್ಕಪ್ಪನ ಮಗೆ ಮನೆಯನ್ನ ಹರೀಶ್ ನಾಯ್ಕನಿಗೆ ಬಾಡಿಗೆಗೆ ಕೊಡಿಸಿದ್ದ. ಬಾಡಿಗೆ ವಿಚಾರದಲ್ಲಿ ಹರೀಶ್ ನಾಯ್ಕ ಮತ್ತು ಜೀವನ್ ನಡುವೆ ಗಲಾಟೆಯಾಗಿತ್ತು. ಇದರಿಂದ ರೊಚ್ಚಿಗೆದ್ದ ಹರೀಶ್ ನಾಯ್ಕ ಜೀವನ್ ಸಿಕ್ಕಾಗಲೆಲ್ಲ ಗುರಾಯಿಸ್ತಿದ್ದ ಎಂದು ಆರೋಪಿಸಿದ್ದಾನೆ. ನಿನ್ನೆ ರಾತ್ರಿ ಮನೆಯ ಮುಂದೆ ಜೀವನ್ ಮತ್ತು ಗಂಗಮ್ಮ ನಿಂತಿದ್ದಾಗ ಪರಿಚಯಸ್ಥ ಮಂಜುನಾಥ ಎಂಬುವವರು ಬೈಕ್ನಲ್ಲಿ ಬರುತ್ತಿದ್ದಾಗ ಹರೀಶ್ ನಾಯ್ಕ ಏಕಾಏಕಿ ದಾಳಿ ನಡೆಸಿ ಹಲ್ಲೆ ನಡೆಸಿದ್ದಾನೆ. ಮಂಜುನಾಥನಿಗೆ ಮನೆಯ ಮುಂದೆ ನಿಂತಿದ್ದ ಜೀವನ್ ಮತ್ತು ತಾಯಿ ಗಂಗಮ್ಮ ನೀರು ಕುಡಿಸಿ ಆತನ ಗಾಯಗಳಿಗೆ ಅರಿಶಿನ ಹಚ್ಚಲು ಮುಂದಾಗಿದ್ರು. ಮಂಜುನಾಥನಿಗೆ ಉಪಚರಿಸಿದ ಹಿನ್ನೆಲೆಯಲ್ಲಿ ಹರೀಶ್ ಗಲಾಟೆ ತೆಗೆದಿದ್ದಾನೆ. ಜೀವನ್ ಮೇಲೆ ಹಲ್ಲೆಗೆ ಮುಂದಾಗಿದ್ದಾನೆ. ಹರೀಶ್ ಜೊತೆಗೆ ಸಹೋದರ ನಾಗೇಶ್ ನಾಯ್ಕ ಎಂಬಾತನು ಕೈ ಜೋಡಿಸಿದ್ದಾನೆ. ಗಲಾಟೆಯ ಮಧ್ಯೆ ಮನೆಯಿಂದ ಹರೀಶ್ ನಾಯ್ಕ ಜೀವನ್ ಮೇಲೆ ಲಾಂಗ್ ಬೀಸಿದ್ದಾನೆ. ಹರೀಶ್ ನಾಯ್ಕನ ದಾಳಿಯನ್ನು ತಪ್ಪಿಸಿಕೊಳ್ಳಲು ಹೋಗಿ ಗಂಗಮ್ಮನ ಕುತ್ತಿಗೆಗೆ ಹೊಡೆತ ಬಿದ್ದಿದೆ. ಗಂಗಮ್ಮ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾಳೆ. ಪ್ರಕರಣ ಕುರಿತು ತುಂಗಾನಗರ ಪೊಲೀಸ್ ಠಾಣೆಯಲ್ಲಿ ಹರೀಶ್ ನಾಯ್ಕ ಮತ್ತು ನಾಗೇಶ್ ನಾಯ್ಕನ ವಿರುದ್ಧ ದೂರು ದಾಖಲಾಗಿದೆ.
ಒಳಗಡೆ ಹೋಗೋಣ.
ನಿನ್ನೆ ರಾತ್ರಿ ದುಮ್ಮಳ್ಳಿ ಗ್ರಾಮದಲ್ಲಿ ಒಂದು ಅಚಾನಕ ಒಂದು ಘಟನೆ ನಡೆದಿದೆ. ಆ ಘಟನೆ ಏನಪ್ಪ ಅಂದರೆ, ಎದುರುಗಡೆ ವ್ಯಕ್ತಿ ಹರೀಶ್ ನಾಯಕ ತಮ್ಮನಾದ ನಾಗೇಶ್ ನಾಯಕ ಅವರು ಮುಂಭಾಗದಲ್ಲಿರುವಂಥ ಗಂಗಮ್ಮನವರ ಕುಟುಂಬದ ಜೊತೆ ಗಲಾಟೆ ಮಾಡ್ಕೊಳ್ತಾ ಕುಡಿದು ನಿಶದಲ್ಲಿ ಮಾತಿಗೆ ಮಾತು ಬೆಳೆದು ಅವರು ಅಂದರೆ ಹೊಡೆಯಬೇಕಾದ್ರೆ ಮಚ್ಚಲ್ಲಿ ಹೊಡೆದ್ರು ಅನ್ನೋದು ಸಂಗತಿ ಇದೆ. ಅದರಲ್ಲಿ ಅವರು ಮೃತಪಟ್ಟಿದ್ದಾರೆ. ಮೃತಪಟ್ಟಂತಹ ಕುಟುಂಬ ಮೂಲತಃ ಕೂಲಿ ಮಾಡಿ ಜೀವನ ಮಾಡ್ತಿರುವಂಥ ಕುಟುಂಬ ಅದು. ಇಬ್ಬರು ಮಕ್ಕಳನ್ನ ಮತ್ತು ತಾಯಿನ ಸಾಕ್ಕೊಂಡು ಜೀವನ ಮಾಡ್ತಿರೋವಂಥ ಗಂಗಮ್ಮನವರಿಗೆ ಇವತ್ತು ಇಂಥ ಒಂದು ದೊಡ್ಡ ದುರ್ಘಟನೆ ಆಗಿದೆ. ಈ ಘಟನೆ ನಡೆದ ಮೇಲೆ ಊರಲ್ಲಿ ಒಂದು ತುಂಬ ನೋವಿನ ಸಂಗತಿ ಮತ್ತು ಸಾವಿನ ವಾತಾವರಣ ಇಡೀ ಊರು ತುಂಬ ಇದೆ ಇವತ್ತಿನ ದಿವಸ. ಇಂಥ ಘಟನೆಗಳು ಆಗೋ ಅಂಥದ್ದೇನು ಅವಶ್ಯಕತೆ ಇರಲಿಲ್ಲ. ಏನೇ ಒಂದು ತಪ್ಪೊಪ್ಪಾಗಿದ್ರೂ ಅದನ್ನು ಕುತ್ಕೊಂಡು ಬಗೆಹರಿಸುವಂಥ ಒಂದು ಸಂಸ್ಕಾರ ಇರುವಂಥ ಗ್ರಾಮಗಳು, ಹಳ್ಳಿಗಳಲ್ಲಿ ಆ ವಾತಾವರಣ ಈಗಲೂ ನಡೀತಾ ಇದೆ. ಆದರೆ ಇದು ಕೊಲೆ ಮಾಡೋ ಲೆವೆಲ್ಲಿಗೆ ಇಳಿತಾರೆ ಅಂದರೆ ಮುಂದಿನ ದಿನಗಳಲ್ಲಿ ಇದ್ರ ಪರಿಣಾಮ ಯಾವ ರೀತಿ ಹಳ್ಳಿಗಳಲ್ಲಿ ಪ್ರಭಾವ ಬೀರ್ಬೋದು ಅನ್ನೋದ್ರ ಬಗ್ಗೆ ಗ್ರಾಮದಲ್ಲಿ ಒಂಥರ ಗುಪ್ತವಾದ ವಾತಾವರಣ ಆಗಿದೆ.
ಏನು ಘಟನೆ ಆಗಿದೆ ಅದರ ಬಗ್ಗೆ ಕಾನೂನು ಪ್ರಕಾರ ಸರಿಯಾದ ರೀತಿ ತನಿಖೆ ಮಾಡಿ ಅವ್ರಿಗೆ ಕಾನೂನಿನ ಪ್ರಕಾರ ನ್ಯಾಯ, ಕುಟುಂಬಕ್ಕೆ ನ್ಯಾಯ ಕೊಡೋದ್ರ ಮೂಲಕ ರಕ್ಷಣಾ ಇಲಾಖೆ ಸಹಕಾರ ನೀಡಬೇಕು ಅಂತೇಳಿ ಮೀಡಿಯಾದ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸರ್, ಏನು ಕಾರಣ ಅವರು ಗಲಾಟೆಗೆ? ಅವ್ರ ಮತ್ತೆ ಒಂದೂವರೆ ವರ್ಷದ
ಕಾರಣ ಕಾರಣ ಏನು ಅಂತ ಗೊತ್ತಾಗ್ತಿಲ್ಲ. ಅವ್ರ ಫ್ಯಾಮಿಲಿಯವ್ರಿಗೆ ಅದು ಮೂಲತಃ ಕಾರಣ ಗೊತ್ತಿದೆ. ಅದು ಅವಶ್ಯಕತೆ ಇಲ್ಲದೇ ಇರೋ ಕಾರಣ ಏನೋ ಕೋಳಿ ಜಗಳಕ್ಕೆ ಹೋಗಿ ಇಷ್ಟು ದೊಡ್ಡ ಗಲಾಟೆ ಮಾಡ್ಕೊಂಡಿದ್ದಾರೆ ಅನ್ನೋದು ವಿಚಾರ ಇದು.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಆನಂದ್ ನಾಯ್ಕ್ ಅಂತೇಳಿ, ನಿದಿಗೆ ಗ್ರಾಮ ಪಂಚಾಯತಿ ಮೆಂಬರು, ದುಮ್ಮಳ್ಳಿ.
ಸರ್,
ಸರ್, ಇಲ್ಲಿ ಮಂಜ ಅಂತ ಒಂದು ಹುಡುಗಂಗೆ ಕಲ್ಲು ತೊಗೊಂಡು ಹೊಡೆದು ದೂದ ಅದೇ ಹರೀಶ್ ನಾಯ್ಕ್ ಅಂತ ಅವನು ಅವ್ರ ಮನೆ ಬಾಗ್ಲಲ್ಲೇ ಹೋಗಿ ಹೋಗಿ ಬೀಳ್ತಾನೆ.
ಯಾರು ಹೊಡೆದಿದ್ದು? ಹಾಂ ಹ್ಞೂ
ನಮ್ಮಮ್ಮ ನೋಡಿದ್ದು ನನಗೆ ಒಳಗಿದ್ದನಿಗೆ ಕರೆದ್ಬಿಟ್ಟು ಬಾ ಅಭಿ ಹಿಂಗೆ ಬಿದ್ದ ಅಂತ ಹೇಳಿ ಕರೆದಾಗ ನಾನು ನೀರು ತೊಗೊಂಡೋದೆ. ನಮ್ಮಮ್ಮಂಗೆ ಅರ್ಶಿನ ಪುಡಿ ತೊಗೊಂಬ ಅಂತ ಹೇಳಿದೆ, ಹಚ್ಚಿದೆ ಸರ್.
ಹ್ಞೂ
ಹಚ್ಚಿದ ತಕ್ಷಣನೇ ಮುಗೀತು. ಆಮೇಲೆ ಬಂದ ಅವನಿಗೆ ಮಂಜಂಗೆ ಹೊಡೆದ ಸರ್, ಕುಡ್ಕೊಂಡು ಬಿದ್ದಿದೆಯಲ್ಲ ಅಂತ ಹೇಳಿ ಅವನಿಗೆ ಜಗಳ ಮಾಡಿ ಇದು ಮಾಡೋಕೆ ಹೋದ. ಇನ್ನೊಬ್ಬ ಯಾರೋ ಹೊಡಿಯೋಕೆ ಹೋದ ಅವನಿಗೆ. ಅವಾಗ ಅವನಿಗೆ ಎಳ್ಕೊಂಡೆ ನಾನು ಅಷ್ಟೇ. ಎಳ್ಕೊಂಡಿದ್ದ ತಕ್ಷಣನೇ ಹರೀಶ ಬಂದು ಬಂದ್ಬಿಟ್ಟು ನನಗೆ ಹೊಡೆದ್ಬಿಟ್ಟ ಸರ್. ಅದು ನಮ್ಮಮ್ಮ ನೋಡ್ಬಿಟ್ಟು ಬಿಡ್ಸ್ಕೊಂಡು ಬಂತು. ಬಿಡ್ಸ್ಕೊಂಬಂದು ಮಳೆ ಮನೆ ಒಳಗೆ ಬಂತು. ಆಮೇಲೆ ಅವರ ತಮ್ಮ ಬಂದ ನಾಗೇಶ ಕೆಳಗಡೆ ಅವ್ರ ಮನೆಯಿಂದ ಮನೆಯಿಂದ ಬಂದಿದ್ದ ತಕ್ಷಣ ನಮ್ಮಮ್ಮ ರೋಡ್ ಮೇಲೆ ಇದ್ದಿದ್ದನ್ನ ಹಂಗೆ ದಬ್ಬಿಟ್ಟು ಹೊಡೆದ್ಬಿಟ್ಟ ನಮ್ಮಮ್ಮಂಗೆ. ಹೊಡೆದಾದ್ಮೇಲೆ ನಮ್ಮ ತಮ್ಮ ಒಳಗಿದ್ದ, ನಮ್ಮ ತಮ್ಮನ ಹೊರಗೆ ಬಂದ. ಅವನು ನಾವಿಬ್ಬರು ಅವ್ರಿಬ್ಬರಿಗೂ ಹಿಡ್ಕೊಂಡ್ವಿ. ಅದಾದಮೇಲೆ ಅವ್ರ ಹೆಂಡ್ತಿಯರೆಲ್ಲ ಬಂದು ಕರ್ಕೊಂಡು ಹೋಗಿ ಮನೆ ಒಳಗೆ ಕರ್ಕೊಂಡು ಹೋದಾದ್ಮೇಲೆ ಇವನು ಮನೆ ನಾಗೇಶ್ ಇದಾನಲ್ಲ, ಅಲ್ಲಿ ಅವ್ರ ಮನೆಯಿಂದ ಕಲ್ಲು ಹೊಡೆದ ಸರ್ ನಮ್ಮ ಮನೆಗೆ, ನಮ್ಮ ಅಮ್ಮಂಗೆ ಕಲ್ಲು ಹೊಡೆದ. ಅದಾದಮೇಲೆ ಅವನು ನಾಗೇ ಇವನು ಹರೀಶ ಇದ್ದವನು ಲಾಂಗ್ ತೊಗೊಂಬಂದು ನಮ್ಮ ಅಮ್ಮಂಗೆ ನಾವು ನನಗೆ ಹೊಡ್ಯಕ್ಕೆ ಬರ್ತೀಯ, ನಮ್ಮಮ್ಮ ನನಗೆ ಒಳಗೆ ದಪ್ತು. ಅಷ್ಟೊತ್ತಿಗೆ ಇವನು ಹರೀಶ ಬಂದು ನಮ್ಮಮ್ಮ ಕುತ್ತಿಗೆಗೆ ಲಾಂಗ್ ಹೊಡೆದಿದ್ದಾನೆ ಸರ್.
ಹಾಂ, ಹಾಗೆ ಅಮ್ಮ ಅಲ್ಲೇ ಸ್ಪಾಟಲ್ಲೇ ಇದಾಗಿತ್ತು.
ಹಾಂ, ಅಲ್ಲೇ ಸ್ಪಾಟಲ್ಲೇ ಇದಾಗಿದೆ ಸರ್, ಡೆತ್ ಆದರು ಸರ್ ಅಷ್ಟೇ.
ಹಾಂ, ಆ ಮಂಜ ಮತ್ತು ಹರೀಶ್ ಯಾಕೆ ಗಲಾಟೆ ಮಾಡ್ಕೋತಾ ಇದ್ರು? ಅವ್ರು ಏನು
ಅವ್ರದ್ದಕ್ಕೂ ಏನು ನನಗೂ ಗೊತ್ತಿಲ್ಲ ಸರ್, ಅದಕ್ಕೂ ಅದಕ್ಕೂ ಸಂಬಂಧ.
ಅವ್ರ ಗಲಾಟೆ ನಿಮ್ಮ ಅಮ್ಮ ಬಿಡ್ಸಕ್ಕೆ ಹೋಗಿದ್ದು?
ಹಾಂ, ಗಲಾಟೆ ಏನಿಲ್ಲ ಸರ್, ಅಲ್ಲಿ ಹೋಗಿ ಕಲ್ಲಲ್ಲಿ ಹೊಡೆದಿರೋದು ಅವನು ಬೈಕಲ್ಲಿ ಹೋದವನಿಗೆ, ಬೇರೆಯವನಿಗೆ.
ಹಾಂ
ಅದು ನಮ್ಮಮ್ಮ ನೋಡಿದ್ದು ರಕ್ತ ಬರ್ತೈತಲ್ಲ ಅಂತ ಹೋಗಿ ಇದು ಅರ್ಶಿನ ಪುಡಿ ಹಚ್ಚೋಕ್ಕೆ ನೀರು ಕೊಡೋಕ್ಕೆ ಅಂತ ಹೋಗಿದ್ದು ಅಷ್ಟೇ ಸರ್ ನಾವು. ಅದು ಬಿಟ್ಟರೆ ಮತ್ತೇನಿಲ್ಲ.
ಹಾಂ, ಅದಕ್ಕೆ ಅವರು ಅಮ್ಮಗೆ ಬಿಡ್ಸಕ್ಕೆ ಬಂದಿದ್ದಕ್ಕೆ.
ಹಾಂ, ಬಂದಿದ್ದು.
ಹಾಂ
ಅದಾದಮೇಲೆ ನಂದು ಹಳೇದಾದ ಒಂದು ಜಗಳದ ಕಡೆಯಿಂದ ಅವನು ಈಗ ಉದ್ದೇಶಪೂರ್ವಕವಾಗಿ ಸಿಕ್ಕಿದ್ದೆ ಚಾನ್ಸು ಅಂತ ಹೇಳಿ ನನಗೆ ಹೊಡ್ಯಕ್ಕೆ ಬಂದಿದ್ದು.
ಹಾಂ, ಅಂದರೆ ಅವ್ರು ನಿಮ್ಮ ಚಿಕ್ಕಪ್ಪನ ಬಾಡಿಗೆ.
ಅವಾಗ ಹಿಂಗೆ ಆಗೋಗಿದೆ ಸರ್ ಅದು. ಹಾಂ, ಬಾಡಿಗೆ ಇದ್ದು ಸರ್ ಅವ್ರ ಪತ್ ಮೊದಲು.
ಹಾಂ
ಹಾಂ, ಅದಾದಮೇಲೆ ಅದನ್ನ ಬಾಡಿಗೆ ದುಡ್ಡು ಸರ್ಕಲಲ್ಲಿ ಕೇಳಿದೆ ಅಂತ ಹೇಳಿ ಅವನು ನನಗೆ ಹೊಡೆದಿದ್ದ ಸರ್.
ಹಾಂ ಹ್ಞೂ
ಅದನ್ನ ಕಂಪ್ಲೇಂಟ್ ಮಾಡಿದ್ದೆ. ಅವ್ರು ಏನು ಮಾತಾಡೋಕೆ ಅಲ್ಲಿ ಆಮೇಲೆ ಏನು ಕೂರ್ಸಿ ಏನು ಮಾತಾಡಲಿಲ್ಲ. ಅಷ್ಟೊತ್ತಿಗೆ ಹಿಂಗೆ ನಾವು ಸರಿ ಇದ್ವಿ. ಅವ್ನು ಸುಮ್ಮನೆ ನಮಗೆ ಗುರಾಯಿಸ್ಕೊಂಡೆಲ್ಲ ನೋಡ್ತಾ ಇದ್ದ ಮೊದಲೇ ಮಾಮೂಲಿ ಇದ್ದಾಗಲೇ. ನಾವು ಹಂಗೆ ತಿಳ್ಕೊಂಡು ಸುಮ್ಮನಾಗಿದ್ವಿ. ಇವಾಗ ಬಂದು ಹಿಂಗೆ ಮಾಡಿಬಿಟ್ಟ ಸರ್ ಅವನು.
ಹಾಂ, ಅಂದರೆ ಹೆಲ್ಪ್ ಮಾಡಕ್ಕೆ ಹೋಗಿದ್ದೆ.
ಎಲ್ಪ್ ಮಾಡೋಕೆ ಹೋಗಿದ್ದೆ ತಪ್ಪಾಯಿತು ನಮ್ದೀಗ.
ಹ್ಞೂ
ಯಾರಿಗೂ ಇನ್ನೊಂದ್ಸರಿ ಯಾರಿಗೂ ಎಲ್ಪ್ ಮಾಡೋಕೆ ಹೋಗ್ಬಾರ್ದು ಅನ್ನಂಗಾಗಿದೆ ಈಗ.
ಹ್ಞೂ, ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ ಹಾಂ, ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್.